Madhva Vijaya ಪ್ರವಚನದ ಮಂಗಲ ಸಭೆ ಹಾಗೂ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಚೇತನರ ಸಮ್ಮಾನ, ಈ ಎಲ್ಲ ಕಾರ್ಯಕ್ರಮಗಳು ಗುರುಗಳ ಸಮ್ಮುಖದಲ್ಲಿ, ಸನ್ನಿಧಾನದಲ್ಲಿ ಈಗ ಪ್ರಾರಂಭ ಪ್ರಾರಂಭ ಆಗಲಿಕ್ಕಿದೆ. ತತ್ಪೂರ್ವದಲ್ಲಿ ಸುಬ್ರಹ್ಮಣ್ಯ ಭಟ್ ಇವನಿಂದ ಆಚಾರ್ಯ ಮಧ್ವರ ಮಹಾತ್ಮೆಯ ಬಗ್ಗೆ ಒಂದು ಐದು ನಿಮಿಷ ಗುರುಗಳ ಸಮ್ಮುಖದಲ್ಲಿ ತಾನು ಓದಿರುವಂತಹ ಒಂದು ಪಾಠದ ಒಂದು ಸಮರ್ಪಣೆಯನ್ನು ಅವನು ಮಾಡಲಿಕ್ಕಿದ್ದಾನೆ. ಗುರುಗಳ ಪ್ರವಚನದ ಪೂರ್ವದಲ್ಲಿ ಸುಬ್ರಹ್ಮಣ್ಯನ ಆಚಾರ್ಯ ಮಧ್ವರ ಕಥೆಯ ಒಂದು ಚಿಕ್ಕ ಸಮರ್ಪಣೆ. ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಪೂರ್ವಕ ವಂದಿಸ್ತಾ ಈ ಸಭೆಯನ್ನು ಆರಂಭ ಮಾಡ್ತಾ ಇದ್ದೇವೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕಾಂತಾಯ ಕಲ್ಯಾಣಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯ ಅಖಿಲಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶವಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಸ್ವವಿಹಿತವೃತ್ತ್ಯಾ ಭಕ್ತ್ಯಾ ಭಗವತಃ ಆರಾಧನಮೇವ ಪರಮೋ ಧರ್ಮಃ ಇತಿ ಗೀತಾಯಾः ಸಾರರೂಪೇಣ ಮಧ್ವಾಚಾರ್ಯಾः ಅಸ್ಮಾನ್ ಆದಿಷ್ಟವಂತಃ. ಸ್ವವಿಹಿತವೃತ್ತಿಃ ನಾಮ ಯಥಾ ಬ್ರಹ್ಮಚಾರ್ಯೇಭ್ಯಃ ಅಧ್ಯಯನಂ, ಗೃಹಸ್ಥೇಭ್ಯಃ ತ್ರಿವರ್ಣರಕ್ಷಣಂ ಇತ್ಯಾದಿ. ಏವಮೇವ ಮಧ್ಯಗೇಹಭಟ್ಟಾः ಸ್ವವಿಹಿತ ಸ್ವವಿಹಿತವೃತ್ತಿಃ ನಾಮ ಯಥಾ ಬ್ರಹ್ಮ ಯಥಾ ಸ್ವವಿಹಿತವೃತ್ತಿಃ ನಾಮ ಯಥಾ ಬ್ರಹ್ಮಚಾರ್ಯೇಭ್ಯಃ ಅಧ್ಯಯನಂ, ಗೃಹಸ್ಥೇಭ್ಯಃ ತ್ರಿವರ್ಣರಕ್ಷಣಂ ಇತ್ಯಾದಿ. ಏವಮೇವ ಮಧ್ಯಗೇಹಭಟ್ಟಾः ಸ್ವವಿಹಿತವಿಪ್ರವೃತ್ತಿಃ ಭಕ್ತ್ಯಾ ಪಾಠಪ್ರವಚನಾದೀನ್ ಕುರ್ವನ್ ಭಗವತಃ ಅನಂತೇಶ್ವರಸ್ಯ ಆರಾಧನಮೇವ ಪರಮೋ ಧರ್ಮಃ ಇತಿ ಆರಾಧಿತವಂತಃ. ತಸ್ಯ ಫಲಮೇವ ವಾಯುದೇವಃ ಅಸ್ಮಾಕಂ ಕುಲೆ ಜಾತವಂತಃ.
ತಸ್ಯ ಪ್ರಭೋಶ್ಚರಣಯೋ ಕುಲದೇವತಾಯ ಭಕ್ತಿಂ ಭವಂದ ನಿಜಧರ್ಮರತಸ್ಥಧೀರಃ ವಿಜ್ಞಾತ ಭಾರತ ಪುರಾಣ ಮಹಾರಹಸ್ಯಂ ಯಂ ಭಟ್ಟ ಇತ್ಯಭಿವದಂತಿ ಜನಾ ವಿನೀತಂ. ಈ ಶ್ಲೋಕದಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಾರಾಯಣ ಪಂಡಿತಾಚಾರ್ಯ ಹೇಳ್ತಿದ್ದಾರೆ, ಮಧ್ಯಗೇಹ ಭಟ್ಟರು ತಸ್ಯ ಪ್ರಭೋಶ್ಚರಣಯೋ ಕುಲದೇವತಾಯ ಅಂದರೆ ಅವರ ಕುಲದೇವತೆ ಆದಂತಹ ಅನಂತೇಶ್ವರನ ಮುಂದೆ ಕೂತ್ಕೊಂಡು ಭಕ್ತಿಯಿಂದ ಪಾಠ ಪ್ರವಚನ ಪಾಠ ಪ್ರವಚನನೆಲ್ಲ ಮಾಡ್ತಿದ್ರಂತೆ. ಅವರು ನಿಜ ಧರ್ಮ ರಥಸ್ಥಧೀರಃ ಸ್ವವಿಹಿತ ವೃತ್ತಿಯಲ್ಲಿದ್ರಂತೆ. ವಿಜ್ಞಾತ ಭಾರತ ಪುರಾಣ ಮಹಾರಹಸ್ಯಂ, ಅವರು ಮಹಾಭಾರತ, ಭಾಗವತ, ಪುರಾಣ, ಉಪನಿಷತ್ತು, ವೇದಗಳನ್ನೆಲ್ಲ ಓದಿ ಪಾಠ ಪ್ರವಚನ ಮಾಡ್ತಿದ್ರಂತೆ. ಅವರನ್ನೆಲ್ಲರೂ ಯಂ ಭಟ್ಟ ಇತ್ಯಭಿವದಂತಿ ಜನ ವಿನೀತಂ, ಭಟ್ಟರು ಭಟ್ಟರು ಅಂತ ಕರೀತಿದ್ರಂತೆ. ಬಟ್ ಈಗಿನ ಕಾಲದಲ್ಲಿ ಭಟ್ಟರು ಅಂದರೆ ಅಡಿಗೆ ಮಾಡೋರು, ಪೂಜೆ ಮಾಡೋರು, ಭಟ್ಟರು ಭಟ್ಟರು ಅಂತ ಕರೀತಾರೆ. ಆದರೆ ಆಗಿನ ಕಾಲದಲ್ಲಿ ಮಧ್ವಾಚಾರ್ಯ ಮಧ್ವಾಚಾರ್ಯರ ತಂದೆಗೆ ಭಟ್ಟರು ಅಂತ ಕರೀತಿದ್ರಂತೆ. ಅಡಿಗೆ ಮಾ ಅಡಿಗೆ ಮಾಡೋ ಕಾರಣಗಲ್ಲ, ಅವರು ಪುರಾಣ, ಭಾಗವತ ಇದನ್ನೆಲ್ಲ ಅದನ್ನೆಲ್ಲ ಓದಿ ಪಾಠ ಪ್ರವಚನ ಮಾಡ್ತಿದ್ರು. ಅದಕ್ಕೆ ಭಟ್ಟರು ಭಟ್ಟರು ಅಂತ ಕರಿತಿದ್ರಂತೆ. ಅವ್ರು ಹೆಂಗೆ ಪಾಠ ಪ್ರವಚನ ಮಾಡ್ತಿದ್ರಂದರೆ, ಗೋವಿಂದ ಸುಂದರ ಕಥಾ ಸುದಯಾ ಸುನೃಣ ಆನಂದಯನ್ನ ಕಿಲ ಕೇವಲಮಿಂದ್ರಿಯಾಣಿ ಕಿಂತು ಪ್ರಭೋ ರಜತಪೀಠಪುರೇ ಪದಾಬ್ಜಂ ಶ್ರೀವಲ್ಲಭಸ್ಯ ಭಜತಾಂ ಅಪಿ ದೈವತಾನಾಂ. In this shloka, Narayana Panditacharya is telling, whenever Mad, Mad, whenever Madhyageha Bhatta does his pravachana, all the sajjanas and devatas were happy. For Madhyageha Bhatta has two names, Madhyageha and Naduvantillaya. Madhya and Nadu means middle, Geha and Il means house. So all are calling Madhyageha Bhatta and Naduvantillaya. Their house was located middle of the Pajaka Kshetra. हमारी परिवार की बड़ा लोग कौन कौन थे तो मध्वाचार्य और विष्णु तीर्थ जी है। अभी भी सिद्ध पर्वत से हम सबको विष्णु तीर्थ जी देख रहे हैं। उत्तर बद्री से हम सबको मध्वाचार्य देख रहे हैं। और एक रूप से मध्वाचार्य हमको सिद्ध पर्वत से उत्तर उत्तर बद्री से देख रहे हैं। एक और रूप कौन है, एक और रूप कौन है तो सुमध्वविजय बोलता है, ರೂಪಮನ್ಯದಿವದನ್ಯಮಾತ್ಮನಃ Madhvacharya ಬರೆತತ್ನ ಸರ್ವಮೂಲಲ ಬೇತೆತ್ತು, ಮಧ್ವಾಚಾರ್ಯಲ ಬೇತೆತ್ತು. ಇತ್ತೆ ಒಂಜಿ ಮನುಷ್ಯ ಪೋತಾಯಿ ಬೆತ್ತು ಆಯೆ ಆಯನ ನೆನಪು ಉಳಿಪುನ ಮೂಜಿ ಕರ್ಮತ್. ಒವ್ವು ಪನ್ನಕ ಒಂಜಿ ವಿದ್ಯೆ, ನಂಜಿ ಕರ್ಮ, ನನಿ ಸಂತಾನ. ವಿದ್ಯೆ ಪನ್ನಗಿತ್ತೆ ನಮ್ಮ ಲೇಖಂತ ಒಂಜಿ ಪುಸ್ತಕ ಬರೆತು, ಗ್ರಂಥನ ಬರೆತು, ಪೂರಕಲಿಗೆ ಇಷ್ಟ ಆಪುನಂಚಿತ್ನ ಬರೆನಕ ಅವು ವಿದ್ಯೆ ಬಂದು ಬರ್ಪುನು. ಕರ್ ಕರ್ಮ ಪನ್ನಕ ಇತ್ತೆ ಒಂಜಿ ನದಿ ಕಟ್ಟಿಯ, ಗುರುಕುಲ ಕಟ್ಟಿಯ, ದೇವಸ್ಥಾನ ಕಟ್ಟಿಯ, ಅವು ಕರ್ಮ ಆಪುನು. ಸಂತಾನ ಬನ್ನಕ ಮಗ ಮೊಮ್ಮಗ ಅಕಲ್ನ ಇತ್ಲ ನಮ್ಮ ಪುದರ್ ಉಳಿಪುನು. ಮೂಜೈತು ಪುದರ್ ಉಳಿಪುನು. ಮಧ್ವಾಚಾರ್ಯನ ನಾಳ ವಿದ್ಯೆ ತಕಲ್ನ ಪುದರ್ ಉಳಿತ್ನ. ಐಕ್ ಸುಮದೇವಿಜ ಪನ್ಪುನ ರೂಪಮನ್ಯ ದಿವಧನ್ಯ ಮಾತ್ರನ. ಮಧ್ವಾಚಾರ್ಯ ಬರೆತ್ನ ಸರ್ವಮೂಲಲ ಬೇತೆತ್ತು, ಮಧ್ವಾಚಾರ್ಯಲ ಬೇತೆತ್ತು. ಐಕ್ ಮಧ್ವಾಚಾರ್ಯ ಸರ್ವಮೂಲ ನಾಳು ಉಳ್ಳೇಲ್ ಪಂತ. ಐಕ್ ನಮ್ಮ ಇತ್ತೆ ನಡಿಲ್ಲಾಯರ ವಂಶದ ಬತ್ತತ. ನಡಿಲ್ಲಾಯರ ವಂಶದ ಬತ್ನಕುಲು ನಮ್ಮ ಇಂಜಿನಿಯರ್ ಅವಳು, ದಾದಾನಕ ಬೇತ ಕೆಲಸ ಅವಳು ಮಾತ್ರ ಮಧ್ವಾಚಾರ್ಯ ಬರೆತನ ಸರ್ವಮೂಲನ್ ಓದೋಳೆ. ಸರ್ವಮೂಲನ್ ಓದುತ್ತು ಮಧ್ವಾಚಾರ್ಯ ಅಂಚಿತ್ನಕುಲು ಪಿರ ಭೂಮಿ ಬರಲ ಪಿರ ಸಾಧ್ಯ ಉಂಡು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.